Welcome back to my live channel, YouTube channel. <laughs> YouTube ಚಾನಲ್ಗೆ ಸುಸ್ವಾಗತ, ಸುಸ್ವಾಗತ. ಹಾಲು ಕಾಯಕ್ಕಿಡಪ್ಪ ಸಣ್ಣ ಬೊಗೋನ್ಯಾಗ. ಇಡಪ್ಪ ಟೇಪ್ರ್ಯಾಗ. ನೋಡಿ, ಬದ್ನಿಕಾಯಿ ಎರಡು ಕೊಲ್ತಾ ಕೊಳತ ಬಿಟ್ಟಾವತ್ತು.
ಬನ್ನಿ ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ ಮಕ್ಕಳೇ.
ಅವು ಎಲ್ಲದಪ್ಪ? ಇಲ್ಲಿ ಇಡೋದ್ರದ್ದು ಇದು ಐತೆ ನೋಡು ಅದ್ರಾಗ.
ನನಗೆ 500 ರೂಪಾಯಿ ಸಿಕ್ತು, 500 ರೂಪಾಯಿ.
ನಾನೇ ಇಟ್ಟಿನಪ್ಪ 500 ರೂಪಾಯಿ.
ನೀಟ್ಯಾ?
ಹಾ. ಅದ ಮೊನ್ನೆ ಗಾಡಿ ಪೂಜೆ ದಿನ ಇದು ನಿಂಬಿಕೆ ತರ ಕೊಟ್ಟಿಲ್ಲ ಸಂತೂನ್ ಕೈಯಾಗ, ಇಲ್ಲ ಅಂತ ಹೇಳಿ ಬಂದವ. ಅವು ಅವತ್ತಿನ ಅವು 40, ಅವು 30 ರೂಪಾಯಿ ಅದಾವಿಲ್ಲ. ಹಾ, ಅವ್ರ ಅವು ಯಾರು ಗೊತ್ತೈತೇನ? ಇದು ಏನ ತಗೊಂಬರಕ್ ಕೊಟ್ಟಿದ್ದಪ್ಪ ಅವ್ರಿಗೆ. ನಿಕ್ಲ್ಯಾಗ ತೆಂಗಿನಕಾಯಿ ತರಕ್ ಹೋಗಿದ್ರಲ್ಲ, ವಾಪಸ್ ಬಂದಿದ್ದೆ ಕಾರ್. ನೀನು ನಿಖಿಲ ಗಾಡಿ ಪೂಜೆ ದಿನ ಯಾರ ಮನೆಗೆ ಹೋಗಿ ತೆಂಗಿನಕಾಯಿ ತರಕ್ ಹೋಗಿದ್ರಲ್ಲ? ಬಂದ್ ದಿವ್ಸ ಗಾಡಿ ಬಂದಿನ ಅಂತ ತಗೊಂಬಂದಿದ್ದಿಲ್ಲ. ಪ್ಯಾನ್ ಕಾರ್ಡ್ ಇರ್ಬೇಕಾದ್ರ.
ಎದ್ರಾಗ ಪ್ಯಾನ್ ಕಾರ್ಡ್ ಎದ್ರಾಗ ಐತೆ ಬರ್ತೈತಿ?
ದೇವಾಪುರ್ ಸೊಸೈಟಿ.
ಸಾಲ ತಕೊಂಡ್ರೆ.
ಇಡಪ್ಪ, ಇಲ್ಲೇ ಅಲ್ಲೇ ಇಡು. ಸಾಲನ ತಕ್ಕೋದಾಗ್ಲತೈತಿ ಬರೇ ಜೀವನ. ಸಾಲ ಮುಟ್ಸುದು ಯಾವಾಗೇನು?
ಈಗ ಇಟ್ಟ ಮುಟ್ಟ ಅಮ್ಮಿ ಅದು.
ಎಷ್ಟು ಮುಟ್ಟ್ಯಾವು? ಆ ತುಬ್ಬಿದು ತೆಗಿದ ಅಷ್ಟ ಅದ ಜಾಮೀನ್ ಸಾಲ. ಕಮೆಂಟ್ ಹಾಕಿ ಬೇಗ ಬೇಗ ಲೈವ್ ಅಲ್ಲಿರೋರು ಎಲ್ಲರೂ.
ಬನ್ನಿ ಬನ್ನಿ ಮಕ್ಕಳೇ.
ಆ ಬದ್ನಿಕಾಯಿ ತೆಗೆದೋಗ್ಯಪ್ಪ ಹೊರಗ.
ಎಲ್ಲ ಹಸಿ ಕಿತ್ತದವ್ರ ಮತ್ತೆ ನಾನು 2 ನಿಮಿಷ ಬಸ್ರು.
98.
ಹಾ.
98 ಅಕ್ಕ ಅಂತ ಬಂದ್ರು. ಯಾರಿದು? SBM.
ಒಟ್ಟುಗಳ ಏನ್ರಿ ಗೋಗ ಇದು ಗಡಿಗ್ಯಾಗ?
ಎಸ್, ಹಾಯ್ ಸಿಸ್ಟರ್ ಅಂತ ಬಂದ್ರು. ಯಾರಿದು? ಕನ್ನಡ ಒಳಗೆ ಕಮೆಂಟ್ ಮಾಡಿ ಪ್ಲೀಸ್. ಲೈಕ್ ಕೊಡ್ರಿ. ಲೈಕ್ ಕೊಡಿ ಪ್ಲೀಸ್ ಕನ್ನಡ ಒಳಗೆ. ಹಾಯ್ ಅಕ್ಕ ಅಂದವರು.
ಗಡಿಗ್ಯಾಗ ಏನ್ರಿ?
ತತ್ತಿ ಕುದಿಯಕ್ಕೆ ಇಟ್ಟಿದೀವರು. ಸಿಸ್ಟರ್, ಕನ್ನಡ ಒಳಗೆ ಕಮೆಂಟ್ ಮಾಡಿ. ಕನ್ನಡ ಇಲ್ಲ. ಹಾಯ್ ಸಿಸ್ಟರ್ ಅನ್ನತ್ತಾರು. ಲೈಕ್ ಮಾಡಿ. ನಿಮ್ಮ ಹೆಸರೇನು? ಕನ್ನಡ ಟೈಪಿಂಗ್ ಇರ್ತೈತ್ ನೋಡ್ರಿ. ಕನ್ನಡ ಟೈಪಿಂಗ್ ಯಾಕಿರಲ್ಲ? ನಾವು ಕನ್ನಡ. 11 ಜನ ಮೆಂಬರ್ ಅದಿರಿ, ಇಬ್ರೇ ಕಮೆಂಟ್ ಮಾಡತ್ತಾರು. ಕನ್ನಡ ಒಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾವ ಊರು ನಿಮ್ದು? ಹೊಸಬ್ರು ಇವತ್ತೇ ಜಾಯ್ನ್ ಆಗಿರ್ ನೋಡ್ರಿ ನಾ ಇಲ್ಲಿ ಲೈವ್ ನೀವು. ಹಾಯ್ ಅಕ್ಕ ಅಂತ ಬಂದ್ರು ಇನ್ನೊಬ್ರು. ಅಕ್ಕ, ನಾನು ಚೆನ್ನಾಗಿ. ಅಕ್ಕ, ನಿನ್ನ ಹೆಸರೇನು ಅಕ್ಕ? ನಮ್ ಯೂಟ್ಯೂಬ್ ಚಾನಲ್ ಹೆಸರು ಏನು? ಯೂಟ್ಯೂಬ್ ಚಾನಲ್ ಐತ್ ನೋಡು ಬ್ರದರ್, ಅದ್ರೊಳಗ ಹೇಳಿ ನೋಡ್ರಿ ನನ್ನ ಹೆಸರು. ನಮ್ಮ ಹೆಸರು ಶಾಂತ ಅಂತ ಹೇಳಿ ನೋಡಿ. ಲೈಕ್ ಕೊಟ್ಟಿರ್ಲಿಕ್ರ ಬ್ರದರ್ ಅಂಡ್ ಸಿಸ್ಟರ್ ಎಲ್ಲಾರು ಲೈಕ್ ಕೊಡ್ರಿ. ನಿಮ್ಮ ಊರು ಯಾವ ಊರು ಅನ್ನತ್ತಾರ. ನಮ್ಮೂರು ಬಬಲೇಶ್ವರ ಹತ್ರ ಐತ್ ನೋಡ್ರಿ, ಒಂದ್ ಸಣ್ಣ ಹಳ್ಳಿ ಐತಿ. ನಿಮ್ಮ ಊರು ಯಾವ್ರು? ಇನ್ನ ಲೈಕೇ ಕೊಟ್ಟಿಲ್ರಿ. ಎಷ್ಟು ಜನ ಅದಿರಿ ಮೆಂಬರ್ಸ್, ಒಬ್ರು ಲೈಕ್ ಕೊಡಾಕತ್ತಿಲ್ ನೋಡ್ರಿ.
ಇದು ವೈಫೈ ಚಾಲೂ ಐತಿ?
ಇಲ್ಲ.
ಹಾ.
ಒಂದ್ ಲೈಕ್.
ನಾ ನೋಡಿ.
ಒಂದ್ ಲೈಕ್ ಡನ್ ಆಯ್ತು. ಖುಷಿ ಆಕೈತ್ ನೋಡ್ರಿ ಎಲ್ಲಾರು ಲೈಕ್ ಕೊಟ್ರ. ಅಂಬಿಕಾ ಮೇಡಮ್ ಅವ್ರು ಬಂದ್ರು. ಅಂಬಿಕಾ ಮೇಡಮ್ ಅವರು, ಶಾಂತಮ್ಮ ಹೇಗಿದ್ದೀರಾ ಅನ್ನತ್ತಾರು. ಚೆನ್ನಾಗಿದ್ದೀನಕ್ಕ, ನೀವು ಚೆನ್ನಾಗಿದ್ದೀರೇನ್ರಿ?
ಏನ್ ಮಾಡಾತ್ತೀರಿ ಅಕ್ಕ? ಕಾರ್ತಿಕ ಮತ್ತ ಆದಿತ್ಯ ಏನ್ ಮಾಡಾತಾರಿ? ಆರಾಮದಾರನ್ರಿ?
ದೋಸ್ತ.
<laughs> ದೋಸ್ತ್. ಅಕ್ಕ ಫಸ್ಟ್ ಕಮೆಂಟ್ ಮಾಡಿ ಏನತ್ತಾರ. ಅಪ್ಪು, ಹಾಲು ಬೊಗಣಿ ತಗೋ ಹಾಲು ಇಡಾಕ. ಯಾರಿದು ಸಬ್ಸ್ಕ್ರೈಬ್ ಮಾಡಕ್ಕ ಅನ್ನತ್ತಾರು. ಅಪ್ಪು, ಈ ಬರೋಣ ಹಾಕಕ್ ಒಂದ್ ಬಟ್ಲಾ ತಗೋ. ಅರುಣ.
ಓ ಹಾ.
ತಗೋ. ಅಕ್ಕ, ನಮ್ ಚಾನಲ್ ಕೂಡ ಸಬ್ ಆಗಿ ಏನತ್ತಾರು. ಯಾವ ಊರಿ ನಿಮ್ದು? ಅಕ್ಕನ ಮಕ್ಕಳು, ಅಕ್ಕನ ಮಕ್ಕಳು. ಹಿಡಿಯಪ್ಪ. ಸಣ್ಣಂಗಿಡಪ್ಪ, ಹಾಲು ಉಕ್ಕ್ ಹೊಕ್ಕಾವ ಜಲ್ದಿನ.
ಸಣ್ಣ ಐತ್ ನೋಡಿ.
ಅಲ್ಲೇ.
ಪ್ಲೀಸ್. ಹಣ್ಣಾಗ್ಯಾವ ನೋಡ್ ಸೀತಾಫಲಕಾಯಿ. ಒಂದ ಯಾರು?
ಅಪ್ಪ ಅದಕ್ಕೆ ಬಂತು.
ಪಪ್ಪ ಯಾರ ಜೊತೆ ಮಾತಾಡತ್ತಾರ?
ಎಲ್ಲಾರ ಮನ್ಯಾಗ ಇದ್ರಪ್ಪ ಅದು ಮಾಡ್ತೀರಿ ಗೊತ್ತಿಲ್ಲ.
ಬ್ಯೂಟಿಫುಲ್ ಬ್ಯೂಟಿಫುಲ್ ಸಿಸ್ಟರ್ ಬಂದ್ರು. ಹಲೋ
ಡ್ಯಾನ್ಸ್ ಪಾಡತ್ತಿಲ್ಲ.
ಫ್ರೆಂಡ್ಸ್.
ಹ್ಮ್.
ಊಟ ಐತೇನ್ರಿ ಏನಾತಾರ?
ಹ್ಮ್.
ಊಟ ಇಲ್ರಿ, ಇನ್ನ ಅಡ್ಗಿ ಮಾಡಾಕತ್ತಿದೀವ್ರಿ.
ಹುಡುಗಿ ಹಾಕಕ್ಕ.
ಲೈಕ್ ಕೊಡಿ ಸಿಸ್ಟರ್, ಇವಾಗ ಜಾಯಿನ್ ಆಗಿರಿ ನೀವು.
ನೀನು ಹೋಗಿದ್ದೇನ? ಹ್ಮ್. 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 ಎಷ್ಟು ಕಳ್ಸೋದ?
ಮೂರನೇ ಲೈಕ್ ನಂದೇ ಅನ್ನತ್ತಾರು ಸಿಸ್ಟರು. 500ಗೆ 7 ಕಮ್ಮಿ ಇದೆ. ನಾಳೆ ಫ್ರೆಂಡ್ಸ್ ಪ್ಲೀಸ್ ಕನೆಕ್ಟ್ ಆಗಿ ಅನ್ನತ್ತಾರ ನಮ್ಮ ಬ್ಯೂಟಿಫುಲ್ ಸಿಸ್ಟರು. 7 ಜನ ಕಮ್ಮಿ ಇದ್ದಾರೆ, ನಾಳೆ ರಿಟರ್ನ್ ಮಾಡ್ತೀನಿ. ಶ್ರೀ ಗಣೇಶ ಬಿಜಾಪುರ್ ಸಿಸ್ಟರ್ ಬಂದ್ರು ಇನ್ನೊಬ್ರು. ನಾಳೆ ಆಗ್ತೀನಿ ಸಿಸ್ಟರ್. ಅವರೇ ಬ್ಲೂ ಕೊಡಿ, ಅವರಿಗೆ ಕನೆಕ್ಟ್ ಆಗೋಕೆ ಈಸಿ ಆಗುತ್ತೆ. ಸಿಸ್ಟರ್ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ. ಶ್ರೀ ಗಣೇಶ ಏನೋ ಇದ್ದಂಗ ಐತ್ರಿ ಅದು. ಆರ್ ಆರ್ ವಿ. ನಾಳೆ ಆಗ್ತೀನಿ ಸಿಸ್ಟರ್ ನಿಮ್ಗೆ ಕನೆಕ್ಟಾ. ಲೈಕ್ ಕೊಡಿ ಸಿಸ್ಟರ್. ಇವಾಗ ಚಾನಲ್ ಈಗ ನಮ್ ಸಿಸ್ಟರು ಶ್ರೀ ಗಣೇಶ ರಂಗೋಲಿ ಅನ್ನಕತ್ತಾರ. ಹೌದು ಸಿಸ್ಟರ್, ಅದು ಗೊತ್ತಾಗ್ಲಿಲ್ರ, ಶ್ರೀ ಅನ್ನೋದು ಗೊತ್ತೈತ್ರಿ ಇದು. ಲೈಕ್ ಕೊಡಿ ಸಿಸ್ಟರ್. ಬಿಜಾಪುರ್ ಸಿಸ್ಟರ್ ಅತ್ತಿ ನೋಡ್ರಿ, ನಾ ಬಿಜಾಪುರ ಅನ್ನೋದು ಕನ್ನಡ ಒಳಗೆ ಕಮೆಂಟ್ ಮಾಡ್ಯಾರ. ರುಕ್ಮಿಣಿ ನನ್ನ ಹೆಸರು ಅಣ್ಣತ್ತಾರು. ರುಕ್ಮಿಣಿ ಸಿಸ್ಟರ್ ನಿಮ್ಮ ಹೆಸರ? ಸಾರಿ ಸಿಸ್ಟರ್, ಸ್ವಲ್ಪ ಇದು ಆಗಾಕತ್ತೈತ್ರಿ, ಕೋಲ್ಡ್ ಆದಂಗ ಆಗೇತ್ರಿ. ರುಕ್ಮಿಣಿ ಸಿಸ್ಟರ್ ಲೈಕ್ ಕೊಡ್ರಿ. ಅಡ್ಗಿ ರೀ ನಿಮ್ದು ಅಡ್ಗಿ ಕೆಲ್ಸ ಏನ್ ಮಾಡೀರಿ ಅಡ್ಗಿ?
ಹೌದ್ರಿ ಅನ್ನತಾರು ರುಕ್ಮಿಣಿ ಸಿಸ್ಟರು. ಆರಾಮದಿರಿ ಸಿಸ್ಟರ್? ಬ್ಯೂಟಿಫುಲ್ ಮನಗಳು ವಿಡಿಯೋಸ್. ಸಿಸ್ಟರ್, ಊಟ ಆಯ್ತ್ರಿ? ಅದಿರಿಲ್ರಿ ಸಿಸ್ಟರ್? ಕಮೆಂಟ್ ಹಾಕೋಲ್ರಿ, ಬೋರ್ ಆಕೈತ್ ನೋಡ್ರಿ ಲೈವ್. ಯಾವಾಗಾರಿ ಒಮ್ಮೆ ಬರುದ್ರಿ, ಹಿಂಗ್ ಬೋರ್ ಆದಂಗ ಆಗ್ಬಿಡ್ತೈತ್ ನೋಡ್ರಿ. ಕಮೆಂಟ್ ಬರ್ಲಿಕ್ರ ರೀ, ಯಾರು ಕನೆಕ್ಟ್ ಆಗ್ಲಿಕ್ಕ ಅಂದ್ರ. ನೆಟ್ವರ್ಕ್ ಬರಂಗಿಲ್ರಿ ಒಳಗ. ಮ್ಯಾಗ ಟೆರೆಸ್ ಮ್ಯಾಗ ಬಂದ್ ನಿಂತೀನ್ರಿ. ತಣ್ಣಗ್ ಹವಾ ಒಂದ್ ಬರಾತೈತ್ರಿ. ಒಂದು ಕನೆಕ್ಟ್ ಆಗಿದ್ದೇನೆ ನಾನು ನಿಮಗೆ ಒಂದು. ಅದು ಅಷ್ಟೇ ಗೊತ್ತಾಗ್ತಾ ಇದೆ ನೋಡ್ರಿ ಸಿಸ್ಟರ್, ರುಕ್ಮಿಣಿ ಸಿಸ್ಟರ್. ನಿಮ್ದು ಚಾನಲ್ ಐತೇನ್ರಿ ಸಿಸ್ಟರ್? ಚಾನಲ್ ಇದ್ರೆ ನಾನು ಕೂಡ ಕನೆಕ್ಟ್ ಆಗ್ತೀನಿ ನೋಡ್ರಿ. ನಾಳೆ ಆಗ್ತೀನಿ, ಇವತ್ತೇನ್ ಆಗಕ್ ಆಗೋದಿಲ್ರಿ. ಬ್ಯೂಟಿಫುಲ್ ಸಿಸ್ಟರ್, ನಿಮ್ಗೂ ಕೂಡ ಆಗ್ತೀನಿ. ನೀವು ಮೊನ್ನೆ ಲೈವ್ ಒಳಗ್ ಸುದ್ದಿ ಹೇಳಾಕತ್ತಿದ್ರಿ ಸವಿತಾ ಸಿಸ್ಟರ್, ಸಾವಿತ್ರಿ ಸಿಸ್ಟರ್ ಲೈವ್ ಒಳಗ್ರಿ. ನನ್ ಚಾನಲ್ ಕನೆಕ್ಟ್ ಆಗಿ ನೀವು ಚಾನಲ್ ನನ್ ಕಮೆಂಟ್ ಮಾಡ್ರಂದ್ರ ನನ್ಗೂ ಈಜಿ ಆಕೈತ್ ನೋಡ್ರಿ. ನನ್ಗ ಇಂಗ್ಲಿಷ್ ಇದು ಅಷ್ಟ ಅಷ್ಟ್ ಗೊತ್ತಾಗಂಗಿಲ್ಲ. ಟೈಪ್ ಮಾಡ್ರು ಅದು ಗೊತ್ತ ಇದು ಆಗಂಗಿಲ್ರಿ. ಅದ್ರ ದಶಿಂದ ಆಗಿಲ್ಲ ನೋಡ್ರಿ. Sorry sister. ಅವತ್ ಲೈವ್ ಇದು ಮಾಡ್ಮೇಲೆ ನಾವು ನಾ ಹೋಗ್ಬೇಕಂದ್ರ ನಿಮ್ದ ಚಾನಲ್ ಕನೆಕ್ಟ್ ಆಗ್ಬೇಕಂದ್ರ ಆಗ್ಲಕ್ ಆಗ್ಲಿಲ್ರಿ, ಅದು ಬರಲಿಲ್ರಿ ಅದಕ್ಕ. ನೀವು ಕೂಡ ನನ್ನ ಚಾನಲ್ ಕನೆಕ್ಟ್ ಆಗಿ ಸಿಸ್ಟರ್. ನೀವು ಬ್ಯೂಟಿಫುಲ್ ಸಿಸ್ಟರ್, ಕಮೆಂಟ್ ಮಾಡಿ. ನನ್ನ ಚಾನಲ್ ಒಳಗೆ ಹೋಗಿ ಯಾವ್ದಾದ್ರು ವಿಡಿಯೋದಾಗ ಕಮೆಂಟ್ ಹಾಕಿರಂದ್ರೆ ನಾ ಅದ್ರ ಮ್ಯಾಗ ಲಿಂಕ್ ಇದು ಮಾಡ್ದೆ ಅಂದ್ರೆ ಇದು ಆಗ್ಬಿಡ್ತೈತಿ ನೋಡ್ರಿ. ಸಿಸ್ಟರ್ದು ಚಾನಲ್ ಐತೆ ಇಲ್ಲ ಅನ್ನೋದು ನನ್ಗೆ ಗೊತ್ತಿರ್ಲಿಲ್ರಿ. ಚಾನಲ್ ಇದ್ರೆ ನಾನು ಕನೆಕ್ಟ್ ಆಗ್ತೀನಿ ನೋಡ್ರಿ ಸಿಸ್ಟರ್ ನಾಳೆ.
ಕಮೆಂಟ್ ಹಾಕಿ ಯಾರಾದ್ರೂ ಇದ್ರೆ. 8 ಗಂಟೆ ಆಯ್ತು ಟೈಮ್. 8 ಗಂಟೆ ಆಯ್ತು, 8:30 ಆಯ್ತು, 8:15 ನಿಮಿಷ. ಏ ಅರುಣ, ಚಂದ ಕೇಳಿಸ್ತೈತಿ ಕಪ್ಪಿಗಳ ಸೌಂಡ್, ಕೊರ್ರ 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 ಕೊರ್ರ. ಯಾರು ಕನೆಕ್ಟ್ ಆಗ್ತಾ ಇಲ್ಲ, ಲೈವ್ ಬೋರ್ ಆಗ್ತೈತಿ ನಮ್ಗೆ. ಸಿಸ್ಟರ್ ಅದಿರಿಲ್ರಿ, ಕಮೆಂಟ್ ಹಾಕಿ ರುಕ್ಮಿಣಿ ಸಿಸ್ಟರು. ಮನಸ್ಸುಗಳ ಮಾತುಗಳು.
ಸ್ಟಾರ್ಟ್.